ಅನಗೆಡ್ತು. ಪಕ್ಕದ ರಾಜ ಏನಿದ್ದ, ಇವ ಬೆಡ್ ಮೇಲೆ ಅದಾನ, ಈಗ ಯುದ್ಧ ಮಾಡುವಂತ ಯುದ್ಧಕ್ಕೆ ಬಂದ. ಅವಾಗ ಎಚ್ಚೆತ್ಕೊಂಡ್ರಂತ, ನಾವು ಅವತ್ತು ಒಂದನಿ ತುಪ್ಪ ಹಾಕಿ, ಜೇನುತುಪ್ಪ ಹಾಕಿ ನಮ್ಮ ರಾಜ್ಯನ ಅವತ್ತು ಆರಾಮ್ ಮಾಡ್ಕೊಂಡಿದ್ದಂದ್ರ ಇವಾಗ ಯುದ್ಧಕ್ಕೆ ಬರ್ತಿದ್ದಿಲ್ಲಲ್ಲಪ್ಪ ಅಂತ. ಹಂಗಾಗ್ಬಾರ್ದು ಪರಿಸ್ಥಿತಿ. ಹಂಗಾಗಿತ್ತು ಯಾವತ್ತರಿಂದ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ. ಅರ್ಥ ಮಾಡ್ಕೊಂಡ್ರೆ ನೀವು. ಆ ಕಾರಣದಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹೇಳಿದ್ವಿ ಈಗಾಗಲೇ ಗಡಿಗಣ್ಣವ್ರು ಅಷ್ಟು ಕೆಲಸ ಮಾಡಿವಿ, ಇಷ್ಟು ಮಾಡಿವಿ, ಗದ್ದಿಗೌಡ್ರು ಮಾಡ್ರೆ ನಾವು ಮಾಡ್ಯಾರ ಮಾಡೀವಿ. ಇಲ್ಲಿ ನೋಡ್ರಿ, ಇಲ್ಲ ಬಸ್ ಸ್ಟ್ಯಾಂಡ್ ಐತಲ್ಲ ಇಲ್ಲ, ಅದ್ರ ಮೇಲೆ ಬೋರ್ಡ್ ನೋಡ್ರಪ್ಪ, ಮ್ಯಾಲೆ ಬಣ್ಣ ಬರೋದು ಹೆಸರು ಬರ್ಕೊಂಡ್ರು, ಕಟ್ಟಿದವ್ರು ಗದ್ದಿಗೌಡ್ರು ದೊಡ್ಡಗೌಡ್ರು, ಅದ್ರ ಮ್ಯಾಲೆ ಬಣ್ಣ ಬಡ್ದು ಪೇಂಟ್ ಹಚ್ಚಿ ಹೆಸರು ಮಾಡ್ಕೊಂಡ್ರು. ಎಷ್ಟು ಖರ್ಚು ಮಾಡ್ರಪ್ಪ ಹದಿನಾಲ್ಕು ಹದಿನೈದರಲ್ಲಿ? ಅಲ್ಲ, ಗ್ರಾಮ ಹೊಸನ್ ಬರೀತಾರೆ ಕೂಡ ಮತ್ತೇನಿತ್ತು. ನಾವು ಗದ್ದಿಗೌಡರು ಪ್ರಚಾರ ಪ್ರಿಯರಲ್ಲ, ನಮ್ಗೆ ಹಿಂಗ ಪ್ರಚಾರ ಆಗ್ಬೇಕಂತ ಮಾಡೋರಲ್ಲ. ಏ ನಾವ್ ಹಿಂಗ ಆಗ್ಬೇಕಂತಿಲ್ಲ, ಕೆಲಸ ಆಗ್ಬೇಕು, ನಮ್ಗ ಅಭಿವೃದ್ಧಿ ಆಗ್ಬೇಕು, ಕಣ್ಣಿಗೆ ಕಾಣ್ಬೇಕು. ನಾವು ಗದ್ದಿಗೌಡರು ನಾವು ಮಾತಾಡೋದಿಲ್ಲ, ಮಾತಾಡೋ ಅವಶ್ಯಕತೆ ಇಲ್ಲ. ನಾವೇನಂತೀವಿ ಅಂದ್ರೆ ನಮ್ಮ ಆ ಇದು ಕೆಲಸಗಳು ಮಾತಾಡ್ಬೇಕು. ಈಗ ಸೋಮನಾಪುರ ಕಡೆ ಹೋಗ್ತೀರಿ, ಹೋಗ್ಬೇಕಾದ್ರೆ ಈ ಕಡೆ ಬಲಕ್ಕ.